ಎಲ್ರಿಗೂ ನಮಸ್ಕಾರ, welcome back to Skanda's vlog. ನಾನು ನಿಮ್ಮ ವಾಣಿ. ಈ ದಿನ ನಾವು ತಿರುಮಲಗೆ ಹೋಗಿ ಬಂದಂತಹ ವ್ಲಾಗ್ನ ನಿಮಗೆಲ್ಲ ಶೇರ್ ಮಾಡ್ತಾಯಿದ್ದೀನಿ. ತಿರುಮಲದಲ್ಲಿ ಯಾವಾಗ ದರ್ಶನ ಆಯಿತು ಮತ್ತು ಅಲ್ಲಿ ಆದಂಥ ಆಶ್ಚರ್ಯ ಏನು ಅಂತ ನಿಮಗೆಲ್ಲ ನಾನು ಹೇಳ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಅತ್ತೆ ಮನೆ ಪದ್ಧತಿ ಪ್ರಕಾರ ತಿರುಮಲಕ್ಕೆ ಹೋಗೋದಕ್ಕೆ ಮುಂಚೆ ನಾವು ಮನೆ ದೇವರಿಗೆ ಎಲ್ಲ ಪೂಜೆ ಮಾಡಿ ನೈವೇದ್ಯ ಮಾಡಿ ದೇವ್ರ ಹುಂಡಿ ದುಡ್ಡನ್ನ, ಅಂದರೆ ಪ್ರತಿ ಶನಿವಾರ ನಾವು ಹುಂಡಿಗೆ ಏನು ದುಡ್ಡು ಹಾಕ್ತೀವೋ ಅದನ್ನು ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ನಾವು ತಿರುಮಲಕ್ಕೆ ಹೋಗೋದು. ಪ್ರತಿ ಶನಿವಾರ ದೇವರಿಗೆ ಹುಂಡಿ ದುಡ್ಡಂತ ಹಾಕ್ತೀವಿ, ಅಂದರೆ ಮುಡುಪು ಅಂತ ಹಾಕ್ತೀವಿ. ನಮ್ಗೆ ಅನುಕೂಲವಾದಷ್ಟು ನಾವು ಹಾಕ್ಬೋದು. ಹಬ್ಬ ಹರಿದಿನಗಳಲ್ಲಿ ಜಾಸ್ತಿ ದುಡ್ಡನ್ನ ಹಾಕ್ತಾರೆ. ನಾವು ಇಲ್ಲಿಂದ ಏಪ್ರಿಲ್ 22ನೇ ತಾರೀಕು ಅಂದರೆ ಸೋಮವಾರ ರಾತ್ರಿ 11 ಗಂಟೆಗೆ ITI ಗೇಟಿಂದ ಹೊರಟಿದ್ದು. ಈ ಬಸ್ಸು ಬೆಳಿಗ್ಗೆ 5:30ಗೆ ತಲುಪುತ್ತೆ ಅಂತ ಹೇಳಿದರು. ನಾವು ಡೈರೆಕ್ಟ್ ತಿರುಮಲಕ್ಕೆ ರಿಸರ್ವೇಷನ್ ಮಾಡಿಸ್ಕೊಂಡಿದ್ವಿ. ಅಂದರೆ ITI ಗೇಟಿಂದ ಡೈರೆಕ್ಟ್ ತಿರುಮಲಕ್ಕೆ ತಲುಪೋಕೆ, ದರ್ಶನ ಮಾಡೋಕ್ಕೆ ಸಪ್ತಗಿರಿ ಎಕ್ಸ್ಪ್ರೆಸ್ಸಲ್ಲಿ ರಿಸರ್ವೇಷನ್ ಮಾಡಿಸ್ಕೊಂಡಿದ್ವಿ. ಬೆಳಗ್ಗೆ ನಾವು ತಲುಪಿರುವಂಥ ಸಮಯ 5:35. ಹೋದ ತಕ್ಷಣ ನಾವು CRO office ಹತ್ರ ಹೋಗ್ಬಿಟ್ಟು ಅಲ್ಲಿ ಕ್ಯೂವಲ್ಲಿ ನಿಲ್ತಾರೆ ನಮ್ಮ ಮನೆಯವರು. ನಿಮ್ಮಲ್ಲಿ ಯಾರಿಗಾದರೂ ರೂಮ್ ಸಿಕ್ಕಿಲ್ಲ ಅಂದರೆ ಬೆಳಗ್ಗೆ 5:30ರಿಂದ 6:30 ಒಳಗಡೆ ನೀವು ತಲುಪಿದ್ದಲ್ಲಿ ತಿರುಮಲದಲ್ಲಿ CRO office ಹತ್ರ ಕ್ಯೂವಲ್ಲಿ ನಿಂತರೆ ಖಂಡಿತವಾಗ್ಲೂ ರೂಮ್ ಸಿಗುತ್ತೆ. ನಮಗೆ 7:40 ಗಂಟೆ ಅಂದರೆ 7 ಗಂಟೆ 40 ನಿಮಿಷದ ಹೊತ್ತಿಗೆ ರೂಮ್ ಸಿಕ್ತು. ಜೊತೆಗೆ ಆಧಾರ್ ಕಾರ್ಡನ್ನ ತೊಗೊಂಡೋಗಿ ಕ್ಯೂವಲ್ಲಿ ನಿಲ್ಲಬೇಕಾಗತ್ತೆ. ರೂಮ್ ಸಿಕ್ಕಾದ ಮೇಲೆ ಅಂದರೆ ಇನ್ನೂ ಅಲಾಟ್ ಆದಮೇಲೆ ನಾವು ಒಂದು ಪಾರ್ಕ್ ಥರ ಇರೋ ಪ್ಲೇಸಲ್ಲಿ ಹೋಗ್ಬಿಟ್ಟು ಟಿಫನ್ ಮಾಡಿದ್ವಿ. ನಾನು ನಮ್ಮ ಜೊತೆ ನಮ್ಮ ಕಸಿನ್ ಸಿಸ್ಟರ್ ಸುಮನ ಅಕ್ಕ ಅಂತ ಬಂದಿದ್ದರು. ಅಕ್ಕ ಮಂಡಳ ಚುಡುವ ಮತ್ತು ಲಯನ್ ಡೇಟ್ಸ್ ತಂದಿದ್ದರು. ನಾನು ಅವಲಕ್ಕಿ ಚುಡುವ ಮತ್ತು ಶೇಂಗಾ ಚಕ್ಕಿ ತೊಗೊಂಡು ಹೋಗಿದ್ವಿ. ಎಲ್ಲರೂ ಸೇರಿ ಪಾರ್ಕಲ್ಲಿ ಕೂತ್ಬಿಟ್ಟು ನಾಷ್ಟ ಮಾಡಿದ್ವಿ. ಟಿಫನ್ ಎಲ್ಲ ಮುಗಿಸ್ಕೊಂಡು ನಿಧಾನವಾಗಿ ಮಾತಾಡಿಕೊಂಡು ಫೋಟೋಗಳೆಲ್ಲ ತೆಗೆದ್ಬಿಟ್ಟು ಹೋಗುವಷ್ಟರಲ್ಲಿ 8:15 ಸುಮಾರಿಗೆ ಮೆಸೇಜ್ ಬಂತು ನಮ್ಮ ಮನೆಯವ್ರ ಮೊಬೈಲಿಗೆ, ರೂಮ್ ನಿಮಗೆ ಸಿಕ್ಕಾಗಿದೆ HVCಯಲ್ಲಿ ಅಂತ. ಬೇಗ ಬೇಗ ಟಿಫನ್ ಮುಗಿಸ್ಕೊಂಡು ನಮಗೆ ಮೆಸೇಜ್ ಬಂದಿದ್ದು ಚೆಕ್ ಮಾಡಿಕೊಂಡು ನಾವು ರೂಮ್ ಕಡೆಗೆ ಹೊರಟ್ವಿ. ರೂಮ್ ಹತ್ರ ಹೋದ ತಕ್ಷಣ ನಾವು ಟೀ ಕುಡಿದ್ವಿ ಫಸ್ಟು. ನಮ್ಮ ರೂಮ್ ಎದುರುಗಡೆನೇ ಟೀ ಶಾಪ್ ಇತ್ತು. ಫಸ್ಟು ಅಂದರೆ ಚುಡುವ ತಿಂದಾಗಿತ್ತು, ಟೀ ಕುಡಿದ್ವಿ. ನಂತರ ನಾವು ರೂಮ್ಗೆ ಎಂಟ್ರಿ ಕೊಟ್ವಿ. ರೂಮ್ ಹತ್ರ ಹೋಗೋ ಹೊತ್ತಿಗೆ 8:40 ಆಗಿತ್ತು. ನಾವು ಕ್ಯೂವಲ್ಲಿ ನಿಂತು ಆಧಾರ್ ಕಾರ್ಡ್ ತೋರಿಸಿ 5 ಜನ ಇದ್ದೀವಿ ಅಂತ ನಾವು ಮೆನ್ಷನ್ ಮಾಡಿದ ಮೇಲೆ ನಮಗೆ ರೂಮ್ ಅಲರ್ಟ್ ಆಗುತ್ತೆ. ರೂಮಲ್ಲಿ ಅಂದರೆ ರೂಮಿನ ಬೆಲೆ ಬಂದು 550 ರೂಪಾಯಿ. ನಮಗೆ 50 ರೂಪಾಯಿಗೆ ರೂಮ್ ಬೀಳುತ್ತೆ. ಮತ್ತು ಹೊರಡುವಾಗ ನಾವು ಕೀ ಹ್ಯಾಂಡ್ ಓವರ್ ಮಾಡ್ತೀವಲ್ಲ, ಆವಾಗ ನಮಗೆ ಅಕೌಂಟ್ಗೆ 2-3 ದಿವಸದಲ್ಲಿ ದುಡ್ಡು 500 ರುಪೀಸ್ ವಾಪಸ್ ಬರುತ್ತೆ. 10 ಗಂಟೆ ಹೊತ್ತಿಗೆ ನಾವೆಲ್ಲ ರೆಡಿಯಾಗಿ ದರ್ಶನಕ್ಕೆ ಹೊರಟ್ವಿ. ಫ್ರೀ ಬಸ್ಸಲ್ಲಿ ದರ್ಶನಕ್ಕೆ ಹೋದ್ವಿ. ನಾವು ಯಾವ ರೀತಿ ದರ್ಶನ ಮಾಡಿದ್ವಿ ಮತ್ತು ಅಲ್ಲಿ ಏನು ಆಶ್ಚರ್ಯ ನಡೀತು ಅಂತ ಹೇಳ್ತೀನಿ ಅಂತ ಹೇಳಿದ್ದೆ.
ಪ್ರತಿ ವರ್ಷವೂ ಕೂಡ ನಾವು 300 ರೂಪಾಯಿ ಟಿಕೆಟ್, ದರ್ಶನ ಟಿಕೆಟ್ ತೊಗೊಂಡು ಹೋಗ್ತಿದ್ವಿ. ಅಂದರೆ ಇಲ್ಲೇ ನಮ್ಮ ಮನೆ ಹತ್ರ ಇರುವಂತಹ ITI ಗೇಟಲ್ಲಿ APSRTC bus stop ಏನಿದೆ ಅದರಲ್ಲಿ ಟಿಕೆಟ್ ಜೊತೆಗೆ ಸಪ್ತಗಿರಿ ಎಕ್ಸ್ಪ್ರೆಸ್ಸಲ್ಲಿ 300 ರೂಪಾಯಿ ಟೋಕನ್, ದರ್ಶನ ಟೋಕನ್ ಕೂಡ ಕೊಡ್ತಾರೆ. ಅದು ತೊಗೊಂಡು ಹೋಗೋರು. ಈ ವರ್ಷ ನಾವು ಮಾರ್ಚಲ್ಲೇ ನಮ್ಮ ಮನೆಯವ್ರು ಹೋಗಿ ವಿಚಾರಿಸಿದಾಗ, ಇಲ್ಲ ಸರ್, ಈ ವರ್ಷ ಯಾವುದು 300 ರೂಪಾಯಿ ಟಿಕೆಟು APSRTC ಅವರಿಗೆ ಕೊಟ್ಟಿಲ್ಲ, ಅದಕ್ಕಾಗಿ ನೀವು ಬೇರೆ ಅನುಕೂಲ ಮಾಡ್ಕೊಳ್ಳಿ ಅಥವಾ ಜೂನ್ವರೆಗೂ ಕಾಯಬೇಕು. ದರ್ಶನ ಸಿಗಬೇಕಂದ್ರೆ ಯಾವ ಆನ್ಲೈನಲ್ಲೂ ಸಿಗೋಲ್ಲ, ಎಲ್ಲೂ ಸಿಗೋಲ್ಲ, ಆಲ್ರೆಡಿ ಎಲ್ಲ ಬುಕ್ ಆಗಿಬಿಟ್ಟಿದೆ ಅಂತ ಹೇಳಿದರು. ನಾವು ದರ್ಶನ ಮಾಡಿದಂಥ ದಿನಾಂಕ ಅಂದರೆ ನಾವು ಸೋಮವಾರ ಇಲ್ಲಿಂದ ಹೊರಟಿದ್ದಲ್ವ, ಮಂಗಳವಾರ ಬೆಳಿಗ್ಗೆ ಅಲ್ಲಿ ತಲುಪಿರೋದು. ಮಂಗಳವಾರ ನಾವು ಆಂಜನೇಯ ಜಯಂತಿ ಇತ್ತು, ಹನುಮಾನ್ ಜಯಂತಿ ಪ್ಲಸ್ ಹುಣ್ಣಿಮೆ ಇತ್ತು. ಆವತ್ತಿನ ದಿವಸ ನಾವು ದರ್ಶನ ಮಾಡಿದ್ವಿ 23ನೇ ತಾರೀಕು. ನಾವೆಲ್ಲ ಫ್ರೆಶಪ್ ಆಗಿ 10 ಗಂಟೆಗೆ ರೂಮ್ ಬಿಟ್ಟ ಮೇಲೆ ಫ್ರೀ ಬಸ್ಸಲ್ಲಿ ಹೋಗಿ 10:40ಕ್ಕೆ ಸೆಲ್ಲಲ್ಲಿ ಹಾಕ್ತಾರೆ ನೋಡಿ, ಅಂದರೆ ಜೇಲ್ ಥರ ರೂಮ್ಗಳಲ್ಲಿ ಹಾಕ್ತಾರಲ್ವ, ಅಲ್ಲಿ ಹೋಗಿ 10:40ಕ್ಕೆ ತಲುಪಿದ್ವಿ ನಾವು. ಟಿಫನ್ ಟೈಮ್ ಅಂತ ಎಲ್ರಿಗೂ ಉಪ್ಮಾ ಕೊಡ್ತಿದ್ರು. ನಮಗೆ ಚೀಟಿಯಲ್ಲಿ 2 ಗಂಟೆಗೆ ದರ್ಶನ ಆಗುತ್ತೆ ಅಂದರೆ ಧರ್ಮದರ್ಶನ ಕ್ಯೂಗೆ ಹೋಗಿದ್ವಿ ನಾವು. ನಮ್ಮನೆಯವರು 3 ದಿವಸ ರಜೆ ಹಾಕಿ ಹೋಗೋಣ, ಮತ್ತೆ ಮಿಸ್ ಆದರೆ ಮತ್ತು ಒಬ್ರಿಗೆ ರಜೆ ಸಿಗುತ್ತೆ, ಮಕ್ಳಿಗೆ ಸಿಕ್ಕಾಗ ನನಗೆ ಸಿಗೋಲ್ಲ, ಈ ವರ್ಷದ್ದು ದರ್ಶನ ಮುಗಿಸ್ಕೊಂಬಿಡೋಣ, 3 ದಿವಸ ರಜೆ ಹಾಕ್ತೀನಿ ಅಂತ ಹೇಳಿದರು. ಧರ್ಮ ದರ್ಶನಕ್ಕೆ ಹೋದರೆ ಮತ್ತೆ ಯಾವಾಗ ದರ್ಶನ ಆಗುತ್ತೆ, ಎಷ್ಟು ಗಂಟೆಯಲ್ಲಿ ಆಗುತ್ತೆ ಅಂತ ನಮಗೂ ಐಡಿಯಾ ಇಲ್ಲದೆ ಇರೋದ್ರಿಂದ ನಾವು ಆ ಥರ ರಜೆ ತೊಗೊಂಡು ಹೊರಟ್ವಿ. ನಮಗೆ ಆದಂಥ ಪರಮಾಶ್ಚರ್ಯ ಅಂದರೆ ಅಲ್ಲಿ ಜನ ಯಾರೂ ಇರಲಿಲ್ಲ ಧರ್ಮದರ್ಶನದಲ್ಲಿ, ತುಂಬಾ ಖಾಲಿ ಇತ್ತು. ನಾವು ಓಡ್ಕೊಂಡು ಓಡ್ಕೊಂಡು ಖುಷಿಯಿಂದ ಹೋದ್ವಿ. ನಾವು ಇಲ್ಲಿ ರೂಮ್ ಬಿಟ್ಟಿರೋದು 10 ಗಂಟೆಗೆ, 10:40ಕ್ಕೆ ಸೆಲ್ ಹತ್ರ ಇದ್ವಿ. ಅಲ್ಲಿ 1 ಗಂಟೆ ಇದ್ದು, ಅಂದರೆ ಉಪ್ಮಾ ಕೊಟ್ಟಿದ್ದು ಬಿಸಿಯಾಗಿತ್ತು, ತಿಂದು ಬುಕ್ಸ್ ಓದೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ವಿ. 11:40ಕ್ಕೆಲ್ಲ ಅದು ಸೆಲ್ ಓಪನ್ ಮಾಡಿದರು. 12 ಗಂಟೆ ಹೊತ್ತಿಗೆ ದರ್ಶನ ಆಗಿಬಿಡ್ತು. ಜನ ಖಾಲಿದ್ದರು, ಆರಾಮಾಗಿ ನಿಧಾನಕ್ಕೆ ದರ್ಶನ ಆಯಿತು. ತುಂಬಾ ಖುಷಿ ಕೊಡ್ತು, ಪರಮಾಶ್ಚರ್ಯನೂ ಆಯಿತು ಕೂಡ. ಈ ಏಪ್ರಿಲಲ್ಲಿ ಇಷ್ಟು ಜನದಲ್ಲಿ ನಮಗೆ ಎಷ್ಟು ಈಸಿಯಾಗಿ ದರ್ಶನ ಆಗುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. 300 ರೂಪಾಯಿ ಟೋಕನ್ ಸಿಕ್ಕರೂ ಕೂಡ ಈ ಥರ ದರ್ಶನ ಆಗ್ತಾಯಿರಲಿಲ್ಲ ಅಂತ ಅಂದ್ಕೊಂಡಿದ್ದೀವಿ. ಫೋನ್ ಮಾಡಿ ನಮ್ಮ ಅಪ್ಪನಿಗೆ, ನಮ್ಮ ತಂಗಿಯರಿಗೆ ಹೇಳಿದರೆ ಎಲ್ಲರೂ ಕೂಡ ಪರಮಾಶ್ಚರ್ಯಪಟ್ಟರು. ಅಂದರೆ ನಿಮ್ಗೆ ಇಷ್ಟು ಬೇಗ ದರ್ಶನ ಆಯಿತಾ, ನಂಬೋಕೆ ಆಗ್ತಿಲ್ಲ, ಎಷ್ಟೊತ್ತು ನಾವು ಸೆಲ್ಲಲ್ಲಿ ಇರ್ತೀವೋ, 12 ಗಂಟೆ ಇರ್ತೀವೋ, 15 ಗಂಟೆ ಸೆಲ್ಲಲ್ಲಿ ಹಾಕ್ತಾರೋ ಕೂಡ ಹಾಕ್ತಾರೋ ಅಂತ ಅಂದ್ಕೊಂಡಿದ್ವಿ. ನಿಜವಾಗ್ಲೂ ಆಶ್ಚರ್ಯ ಆಯಿತು. ದೇವ್ರನ್ನ ನಂಬ್ಕೊಂಡು ಹೋದರೆ ಖಂಡಿತವಾಗ್ಲೂ ದರ್ಶನ ಕೊಟ್ಟೇ ಕೊಡ್ತಾನೆ ಅಂತ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ತುಂಬಾ ಖುಷಿ ಆಯಿತು ನಮಗೆಲ್ಲ. 12 ಗಂಟೆಗೆ ದರ್ಶನ ಮುಗಿಸ್ಕೊಂಡು ಹೊರಗೆ ಬಂದು ಲಾಡು ತೊಗೊಂಡು ರೂಮಲ್ಲಿ ಹೋಗಿ ರೆಸ್ಟ್ ಮಾಡಿ, ನೆಕ್ಸ್ಟ್ ನಾವು ಸಂಜೆ ಘಟಸ್ತಂಭಕ್ಕೆ ಹೋಗಿ ತೆಂಗಿನಕಾಯಿ ಒಡೆಸಿ ಹನುಮಾನ್ ದೇವರ ದರ್ಶನ ಮಾಡಿ, ಅನ್ನಪೂರ್ಣ ಅದೇನಿದೆ ದೇವಸ್ಥಾನದ ಊಟ, ಅಲ್ಲಿ ಊಟ ಮಾಡಿದ್ವಿ. ರಾತ್ರಿ ರೂಮಲ್ಲೇ ಮಲಗಿ ಬೆಳಿಗ್ಗೆ ಬೇಗ ಎದ್ಬಿಟ್ಟು ಸ್ನಾನ ಮಾಡಿಕೊಂಡು ರೂಮ್ ಖಾಲಿ ಮಾಡಿ ತಿರುಚನೂರು ಪದ್ಮಾವತಿ ಟೆಂಪಲ್ಗೆ ಹೋದ್ವಿ. ಅಲ್ಲಿ ಕೂಡ ಸರಳವಾಗಿ 2 ಸಲ ದರ್ಶನ ಆಯಿತು. ಅಲ್ಲಿ ಮುಗಿಸ್ಕೊಂಡು ದೇವಸ್ಥಾನದ ಊಟ ಮಾಡಿ ಅಲ್ಲಿ 12 ಗಂಟೆ ಹೊತ್ತಿಗೆ ಕೂತ್ವಿ. ಸಂಜೆ 6:30 ಹೊತ್ತಿಗೆ ಮನೆಯಲ್ಲಿದ್ವಿ ಬುಧವಾರ. ನೆಕ್ಸ್ಟ್ ಡೇ ಮಾರ್ನಿಂಗ್ ಗುರುವಾರ ನಾವು ದೇವ್ರ ಪೂಜೆ ಮಾಡಿಬಿಟ್ಟು ನೈವೇದ್ಯ ಮಾಡಿ ದೇವ್ರ ಪ್ರಸಾದ ಮತ್ತು ಏನು ತಂದಿರ್ತೀವೋ ಅದೆಲ್ಲ ಪದಾರ್ಥಗಳು ದೇವ್ರ ಮುಂದಿಟ್ಟು ಪೂಜೆ ಮಾಡ್ತೀವಿ. ಇಷ್ಟೆಲ್ಲ ನಾವು ತಿರುಮಲಕ್ಕೆ ಹೋಗುವಾಗ ಮತ್ತು ಬಂದಮೇಲೆ ಪೂಜೆ ಮಾಡುವಂತಹ ಪದ್ಧತಿ. ನಮ್ಮ ಈ ತಿರುಮಲಕ್ಕೆ ಹೋಗಿ ಬಂದಂತಹ ವ್ಲಾಗ್ ನಿಮಗೆ ಹೇಗೆ ಅನಿಸಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಗೋವಿಂದ ಗೋವಿಂದ.